ಅಕ್ಕ ತಂಗಿಯರೇ, ವಿಶೇಷವಾಗಿ ಗಣೇಶ್ ಹುಕ್ಕೇರಿ ಅವರು ಈಗಾಗಲೇ ಮಾತಾಡಿದ್ದಾರೆ. ಸುಮಾರು ಏಳು ಕೋಟಿ ರೂಪಾಯಿ ಖರ್ಚು ಮಾಡಿ ಬಹಳ ವರ್ಷಗಳಿಂದ ಒಂದು ಬೇಡಿಕೆ ಇತ್ತು, ರಸ್ತೆ ಅಗಲೀಕರಣ ಮಾಡಬೇಕಂತೇಳಿ. ಅದು ಇವತ್ತು ಶ್ರೀಗಳ ಅಮೃತ ಹಸ್ತದಿಂದ ಅದಕ್ಕೆ ಚಾಲನೆ ಯಾರು ಕೊಟ್ರಪ್ಪ ಅಂದ್ರೆ ಸಂಪಾದನಾ ಶ್ರೀಗಳ ಚಾಲನೆ ಕೊಡೋದ್ರಿಂದ ಇವತ್ತು ಸುಮಾರು ಏಳು ಕೋಟಿ ರೂಪಾಯಿದಲ್ಲಿ ಯಾವುದೇ ಆತಂಕ ಬರದ ರಸ್ತೆ ಅಗಲೀಕರಣ ಇವ ಅಗಲೀಕರಣ ಮತ್ತು ವಿದ್ಯುತ್ಕರಣ ಇವತ್ತು ನಾವು ಪೂರೈಸಿದ್ದೀವಿ. ಕಾರ್ಯಕ್ರಮ ಮಾಡಬೇಕಾಗಿತ್ತು, ಆದ್ರೆ ಎಲ್ಲರೂ ಬಂದೇನಂದ್ರು ನವೆಂಬರ್ ತಿಂಗಳದ ಕಾರ್ಯಕ್ರಮ ಮಾಡ್ರಿ ಅಂತಂದ್ರು. ಆದ್ರೆ ದೀಪಾವಳಿ ಐತಿ, ಎಲ್ಲರಿಗೂ ಗೊತ್ತಾಗಲಿ ಚಿಕ್ಕೋಡಿ ಗುರುವಾರ ಪೇಟೆ ಹೆಂಗಾಗೈತಿ ಅನ್ನೋದ ಒಂದು ಅವ್ರಿಗೆ ಕಲ್ಪನೆ ಬರಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಒಂದು ಸಣ್ಣ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇನ್ನೊಂದು ಮಾತು ಹೇಳ್ತೇನೆ ಕಡೆಯಿಂದ, ಅಂಕಲಿ ಕೂಟದಿಂದ ಬಸವ ಸರ್ಕಲ್ ತನಕ ನಾಲ್ಕು ಕೋಟಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಮಂಜೂರಾಗಿದೆ. ಎಷ್ಟ? ನಾಲ್ಕು ಕೋಟಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಮಂಜೂರಿ ಮಂಜೂರಾಗಿದೆ. ಬಸವ ಸರ್ಕಲ್ದಾಗ ವಿದ್ಯುತ್ಕರಣ ಮಾಡೋದು, ಅಭಿವೃದ್ಧಿ ಮಾಡೋದು. ಮುಂದಿನ ಇವತ್ತ ನಾನು ಸೂಚನೆಯನ್ನು ಕೊಡ್ತೇನೆ, ಅಂಕಲಿ ಕೂಟದಿಂದ ಬಸವ ಸರ್ಕಲ್ ತನಕ ಅಗಲೀಕರಣ ಮಾಡಾಕ ನಾಳಿಂದ ಅದು ಸರ್ವೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಮತ್ತು ಎಲ್ಲರೂ ಸಹಕಾರ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ಸಹಕಾರ ಮಾಡಕ್ಕೆ ಅವ್ರಿಗೆ ಹಚ್ತೇವೆ ನಾವು, ಅದ್ರಾಗ ಏನಿಲ್ಲ. ಯಾಕಂದ್ರೆ ಅಂಕಲಿ ಕೂಟದಿಂದ ಜರ ಬಸವ ಸರ್ಕಲ್ ಗಾಡಿ ಬರ್ಬೇಕಾದ್ರೆ ಹೆವಿ ಟ್ರಾಫಿಕ್ ಐತಿ. ಐದು ಮಿನಿಟ ಐದು ಮಿನಿಟ ನಿಲ್ಕೋತ ನಿಲ್ಕೋತ ಗಾಡಿಗಳು ಹೋಗ್ತಾವು. ಒಂದ್ ವೇಳೆ ಯಾವ್ದೋ ಪೇಷಂಟ್ ಒಯ್ಬೇಕಾದ್ರೆ ದಾರಿ ಆಗ ದಾರಿ ಸಿಗುದು. ಆ ಒಂದು ಉದ್ದೇಶದಿಂದ ಇದೊಂದು ಮಾಡಿದೀವಿ. ಎರಡನೇದು ಚಿಕ್ಕೋಡಿ ಪಟ್ಟಣದಾಗ ಅಂಕಲಿ ಕೂಟದಿಂದ ಎಲ್ಲಿ ತನಕ, ಬಸವ ಸರ್ಕಲ್ ತನಕ ಅಥವಾ ಕೋರ್ಟ್ ತನಕ ಅಂತ ತಿಳ್ಕೊರಿ ನೀವು, ಅಥವಾ ಚೆನ್ನೈನ ದಂಡಿ ತನಕ ಮತ್ತೆ ಅಗಲೀಕರಣ ಮಾಡ್ತೀವಿ. ಇವತ್ತು ನಾ ಗುರುಗಳಿಗೆ ವಿನಂತಿ ಮಾಡ್ಕೊತೀನಿ, ನಾಳೆಯಿಂದ ದೀಪಾವಳಿ ಆದ ನಂತರ ನೀವು ವ್ಯಾಪಾರಸ್ಥರನ್ನ ಕರೆಸ್ರಿ ಮತ್ತು ಅವ್ರಿಗೆ ನೀವು ಹೇಳ್ರಿ. ಅವ್ರಿಗೂ ಕೂಡ ಈಗ ಹೆಂಗೆ ಏಳು ಕೋಟಿ ಕೊಟ್ಟಿದ್ದೀವಿ, ಅವ್ರಿಗೂ ಕೂಡ ನಾಲ್ಕು ಕೋಟಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಮಂಜೂರಾಗೈತಿ. ಇಲ್ಲೇ ಐತಿ, ನಾಲ್ಕು ಕೋಟಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಮಂಜೂರಾಗೈತಿ. ಕಡಿಮೆ ಬಿದ್ರೆ ಗಣೇಶ್ ಹುಕ್ಕೇರಿ ಅವ್ರಿಗೆ ಐವತ್ತು ಕೋಟಿ ರೂಪಾಯಿ ಬಂದೈತಿ. ಎಟ್ಟ ಐವತ್ತು ಕೋಟಿ ರೂಪಾಯಿ ಬಂದೈತಿ. ಇನ್ನೂ ತನಕ ನಾವು ಖರ್ಚು ಮಾಡಿಲ್ಲ. ಮೊದ್ಲಕ್ಕೆ ಮೊದಲೇ ಪ್ರಾತಿನಿಧ್ಯ ಚಿಕ್ಕೋಡಿ ಪಟ್ಟಣಕ್ಕೆ ಕೊಡ್ತೀವಿ. ಆ ದೃಷ್ಟಿಯಿಂದ ನಾನು ಈಗ ಹೇಳ್ತೀನಿ, ಮತ್ತೆ ಕಡಿಮೆ ಬಿದ್ರೆ ಐವತ್ತು ಕೋಟಿ ಇನ್ನ ದುಡ್ಡನ್ನು ಅದೇ ಹಾಕ್ತೀವಿ.
ಮತ್ತೆ ಮತ್ತೆ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಡ್ರಿ. ಮತ್ತೆ ಕಡಿಮೆ ಇದ್ರೆ ಇಪ್ಪತ್ತೈದು ಕೋಟಿ ಕೊಡ್ರಿ.
ಅದಕ್ಕೆ ತಾವೆಲ್ಲರೂ ಇವತ್ತ ಸಣ್ಣ ಕಾರ್ಯಕ್ರಮ ಇದನ್ನು ಮಾಡಬೇಕಂತ ನಾವು ಮತ್ತೆ ವಿಚಾರ ಮಾಡಿದ್ದಿಲ್ಲ. ಆದ್ರೆ ಇವತ್ತು ದೀಪಾವಳಿ ಇರೋದ್ರಿಂದ ಒಂದು ಜನರಿಗೆ ಒಂದು ಒಳ್ಳೆ ಮೆಸೇಜ್ ಹೋಗ್ಬೇಕಂತ ತಿಳ್ಕೊಂಡು ಇವತ್ತು ಈ ಕಾರ್ಯಕ್ರಮ ಮಾಡಿದ್ದೀವಿ. ಮತ್ತೊಮ್ಮೆ ತಮಗೆಲ್ಲರಿಗೂ ದೀಪಾವಳಿ ನಿಮಿತ್ತವಾಗಿ ಶುಭ ಹಾರೈಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಒಂದು ವಿಶೇಷ ಅನುದಾನದಲ್ಲಿ ನಮ್ಮ ಹಿರಿಯರಾದ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಅವರು ಈ ರೋಡ್ ಅಗಲೀಕರಣ ಮತ್ತು ದೀಪ ಹಾಗೂ ಚರಂಡಿಗೆ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತ ಈ ಕಾಮಗಾರಿಗೆ ನಾವು ಚಾಲು ಮಾಡಿ ಇವತ್ತ ದೀಪಾವಳಿ ನಿಮಿತ್ತವಾಗಿ ದೀಪವನ್ನು ಹಚ್ಚುವಂತ ಕಾರ್ಯಕ್ರಮವನ್ನು ಮಾಡಿದರು. ನಿಜವಾಗೂ ಬಹಳ ವರ್ಷದಿಂದ ಈ ಭಾಗದಲ್ಲಿ ಇವತ್ತ ಸಾಕಷ್ಟು ಜನರು ವ್ಯಾಪಾರಸ್ಥರು ಬಹಳ ಬೇಡಿಕೆ ಇತ್ತು. ಯಾಕಂದ್ರೆ ನಾವು ನೋಡಕತ್ತೀವಿ ಇವತ್ತಿನ ದಿನಮಾನದಲ್ಲಿ ಆನ್ಲೈನ್ ಮುಖಾಂತರ ಯಾವ ರೀತಿ ಇವತ್ತು ಶಾಪಿಂಗ್ ಆಗಾಕತ್ತವು, ಇವತ್ತ ನೇರವಾಗಿ ಡಿ ಮಾರ್ಟ್ ಆಗಲಿ ಬೇರೆ ಬೇರೆ ದೊಡ್ಡ ದೊಡ್ಡ ಇಲ್ಲಿ ಇವತ್ತ ಶಾಪಿಂಗ್ ಕಾಂಪ್ಲೆಕ್ಸ್ ಬರೋದ್ರಿಂದ ವ್ಯಾಪಾರ ತೊಂದರೆ ಆಗ್ಬಾರ್ದಂತ ಇವತ್ತ ರೋಡ್ ಅಗಲೀಕರಣ ಮಾಡಿ ನಿಜವಾಗೂ ಇವತ್ತ ಸಾಕಷ್ಟು ಕುಟುಂಬದವ್ರಗ ಒಂದ ಅವಕಾಶ ಮಾಡಿಕೊಟ್ಟಿರಂತ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿಗೆ ನಿಮ್ಮೆಲ್ಲರೂ ಪರವಾಗಿ ನಿಜವಾಗೂ ನಾವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಬರೀ ಎಷ್ಟೇ ಇಲ್ಲ, ಈ ಭಾಗದಲ್ಲಿ ನೀರಾವರಿ ಆಗಲಿ, ರೈತರಾಗ್ಲಿ, ರೋಡ್ ಆಗಲಿ, ವಿಶೇಷವಾಗಿ ಮುಂದಿನ ದಿನಮಾನದಲ್ಲಿ ಕೂಡ ಅವರು ಕೂಡ ಅವರ ಮಾತಲ್ಲಿ ಹೇಳ್ತಾರೋ ಚಿಕ್ಕೋಡಿ ಏನು ಕೊಡುಗೆ ಐತಿ ಮತ್ತೆ ಏನ್ ಮಾಡ್ತಾರೋ ಪ್ರಕಾಶಣ್ಣ ಹುಕ್ಕೇರಿ ಅವ್ರು ಮಾಡ್ತಾರಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತ ಸಾಕಷ್ಟು ಪೂಜೆ ಇದ್ರು ಕೂಡ ತಾವೆಲ್ಲರೂ ಇಲ್ಲಿ ಉಪಸ್ಥಿತಿದ್ದ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯವನ್ನು ಕೋರುತ್ತಾ ನಾಡ್ದು ಎಕ್ಸಂಬದಲ್ಲಿ ಪ್ರತಿಯೊಬ್ಬರಿಗೆ ಈಗಾಗಲೇ ಆಮಂತ್ರಣವನ್ನು ಕೊಡ್ತೀವಿ. ಫರಾಳ ವ್ಯವಸ್ಥೆ ಕೂಡ ನಮ್ಮ ಯಕ್ಸಂಬಾ ಗ್ರಾಮದಲ್ಲಿ ಐತಿ. ತಾವೆಲ್ಲರೂ ಬಂದ ದೀಪಾವಳಿ ಹಬ್ಬ ಎಲ್ಲಾ ಸಮಾಜ ಬಂದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಜೊತೆಗೆ ಹಬ್ಬವನ್ನು ಆಚರಣೆ ಮಾಡ್ಬೇಕಂತ ನಿಮ್ ಕೈ ಮುಗಿದ ನಾ ಪ್ರಾರ್ಥನೆ ಮಾಡ್ತೀನಿ.
ಹಾ?
ದುರ್ಗಾಭವನ್ ಕ್ರಾಸಿಂದ ಚಿನ್ನದಡ್ಡಿವರೆಗೂ ಅನುದಾನ ಬಿಡುಗಡೆ ಆಗಿದೆ ನಾಲ್ಕು ಆ ಸಂದರ್ಭದ
ಆದೇಶ ಆಗೈತೆ ಅದು.
ಆಗಿತ್ತು ಸರ್, ಅದು ಸ್ವಲ್ಪ ಹೇಳಿ.
ನಾಲ್ಕು ಕೋಟಿ, ಇದು ಏಳು ಕೋಟಿ ಅನ್ಕ ಆಯ್ತಾ, ನಾಲ್ಕು ಕೋಟಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ. ಇಲ್ಲ, ಇದು ನಮ್ಮ ಬಸವ ಸರ್ಕಲ್ದಾಗ ಲೈಟ್ ಮಾಡೋದು ಅಂದ್ರೆ ಹೈ ಮಾಸ್ಕ ಮತ್ತು ಸಿಗ್ನಲ್ಗಳ, ಅದು ಬಿಟ್ಟು ರಸ್ತೆ ಅಗಲೀಕರಣ ಮಾಡ್ತೀವಿ. ಎಲ್ಲಿ ತನಕ ಅಂಕಲಿ ಕೊಡ್ತಾರೆ. ಕಡಿಮೆ ಬಿದ್ದರೆ ಗಣೇಶ್ ಹುಕ್ಕೇರಿ ಅವರು ಅವ್ರಿಗೇನು ಅನುದಾನ ಒದಗಿಸಿದ್ದಾರೆ ಐವತ್ತು ಕೋಟಿ, ಅದ್ರಾಗ ದುಡ್ಡು ತೊಗೊಂಡು ಅದಕ್ಕೆ ಹಾಕಿ ಅಂಕಲಿ ಕೂಡು ಕೂಡ ಅಗಲೀಕರಣ ಮಾಡ್ತೀವಿ.
ಇದು ನಾಲ್ಕು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಕಾಂಪನ್ಸೇಷನ್ ಅಮೌಂಟ್ ಏನ ರಸ್ತೆ ಅಗಲೀಕರಣ ಅದ ರೀ. ನಾಲ್ಕು ಕೋಟಿ ಎಂಬತ್ತು ಲಕ್ಷದ ಕಾಂಪನ್ಸೇಷನ್ ಅಮೌಂಟ್ ರಸ್ತೆ ಅಗಲೀಕರಣ ರೀ.
ಈಗ ಅದನ್ನ ನೋಡ್ಬೇಕು, ಇನ್ನೂ ಅದು ಕ್ಲಿಯರ್ ಆಗಿಲ್ಲ. ನಾಲ್ಕು ಕೋಟಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಇದಾಗೈತಿ, ಏನಾಗೈತಿ ಮಂಜೂರಾಗೈತಿ.
ಮಂಜೂರಾಗೈತೆ.
ಅದನ್ನ ಏನು ಬೈಫರ್ಕೇಷನ್ ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದು ವಿಚಾರ ಮಾಡಿ ಮಾಡ್ತೀವಿ.
ಈಗ ಚಿಕ್ಕೋಡಿ ಜಿಲ್ಲಾ ಬಂದ್ರೆ ಯಾವಾಗ ಆಗ್ಬೋದು ಸರ್? ಚಿಕ್ಕೋಡಿ ಜಿಲ್ಲಾ ಚಿಕ್ಕೋಡಿ ಜಿಲ್ಲಾ ಯಾವಾಗ ಆಗ್ಬೋದು?
ಆ ಜಿಲ್ಲಾ ಉಸ್ತುವಾರಿ ಸಚಿವರು.